ಯಾರ್ಯಾರೆಲ್ಲ whatsapp ನ ಯೂಸ್ ಮಾಡ್ತಾ ಇದ್ದೀರಾ, ನಿಮ್ಮ ಒಂದು whatsapp ಲ್ಲಿ ಇವತ್ತು ನಾನು ಹೇಳೋ 3 ಸೆಟ್ಟಿಂಗ್ಸ್ಗಳನ್ನ ಆನ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಒಂದು whatsapp ಕೂಡ ಸೇಫ್ ಆಗುತ್ತೆ, ಜೊತೆಗೆ ನಿಮಗೆ ಟೆನ್ಷನ್ಗಳು ಕೂಡ ಜಾಸ್ತಿ ಏನೂ ಇರೋದಿಲ್ಲ, ಆಯಿತಾ? ಸೊ ಆ 3 ಸೆಟ್ಟಿಂಗ್ಸ್ಗಳೇನು, ಏನು ಆನ್ ಮಾಡ್ಕೊಳ್ಳೋದು, ಎಲ್ಲಿ ಆನ್ ಮಾಡ್ಕೊಳ್ಳೋದು ಎಲ್ಲನೂ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಸೊ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂತಂದರೆ ನೋಡ್ತಾರಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯೂಟ್ಯೂಬಲ್ಲಿ ನೋಡ್ತಾರೋರು, ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡೋದನ್ನು ಮರಿಬೇಡಿ. ಇದೇ ಥರ ವೀಡಿಯೋಸ್ಗಳು ಪ್ರತಿದಿನ ಆಗ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ. ಓಕೆ, ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ಓಕೆ, ಸೊ ಇವಾಗ ನಾನು ನನ್ನ ಒಂದು whatsapp ನ ನಾನು ಓಪನ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ನಿಮ್ಮ ಒಂದು whatsapp ಆ್ಯಪ್ ಏನಿದೆ ಅದನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ಇವಾಗ ನಾನು ಹೇಳುವಂಥ 3 ಸೆಟ್ಟಿಂಗ್ಸ್ಗಳನ್ನ ನೀವು ಇವಾಗ ಆನ್ ಮಾಡ್ತಾ ಹೋಗಿ. ಸೊ ಮೊದಲನೇದಾಗಿ ನಿಮ್ಮ ಒಂದು whatsapp ಈ ಥರ ಓಪನ್ ಮಾಡಿಕೊಂಡು 3 ಡಾಟೆಡ್ ಲೈನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ನೀವು ಸೆಟ್ಟಿಂಗ್ಸ್ ಆಪ್ಷನ್ ಬರುತ್ತೆ, ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಅದಾದಮೇಲೆ ನೀವು ಇಲ್ಲಿ ಕೆಳಗಡೆಗೆ ಬರಬೇಕು. ಇಲ್ಲಿ ಒಂದು ಆಪ್ಷನ್ ಇದೆ ಸ್ಟೋರೇಜ್ ಆ್ಯಂಡ್ ಡೇಟಾ ಅಂತ. ಜಸ್ಟ್ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿಬಿಟ್ಟು ಇಲ್ಲಿ ನಿಮಗೆ ಒಂದು ಮೀಡಿಯಾ ಅಪ್ಲೋಡ್ ಕ್ವಾಲಿಟಿ ಅಂತ ಒಂದು ಆಪ್ಷನ್ ಇದೆ ನೋಡಿ, ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿಬಿಟ್ಟು ಸೊ ಇಲ್ಲಿ ನೀವು HD ಕ್ವಾಲಿಟಿನ ನೀವು ಸೆಲೆಕ್ಟ್ ಮಾಡಿಕೊಂಡು ಸೇವ್ ಮೇಲೆ ಕ್ಲಿಕ್ನ ಮಾಡಿ. ಇವಾಗ ಏನಾಗುತ್ತೆ ಅಂತಂದರೆ, ನೀವು whatsapp ಲ್ಲಿ ಹೈ ಕ್ವಾಲಿಟಿಲಿ ವೀಡಿಯೋಸ್ಗಳು, ಫೋಟೋಸ್ಗಳನ್ನ ನೀವು ಸೆಂಡ್ ಮಾಡ್ಬೋದು. ಅದೆಲ್ಲರಿಗೂ ಕೂಡ ಗೊತ್ತಿರೋದೆ. ಪ್ರತಿ ಸಲ ನೀವು ಯಾವುದೇ ಒಂದು ಇಮೇಜು, ಫೋಟೋಸ್ಗಳನ್ನ ನೀವು ಸೆಂಡ್ ಮಾಡಬೇಕಾದ್ರೆ ಅಲ್ಲಿ ಪ್ರತಿ ಸಲ ನೀವು ಕಳಿಸ್ಬೇಕಾದ್ರೆ HD HD ಅಂತ ನೀವು ಸೆಲೆಕ್ಟ್ ಮಾಡಲೇಬೇಕಿತ್ತು. ಬಟ್ ಇವಾಗ ನೀವು ಇದನ್ನು ಸೆಲೆಕ್ಟ್ ಮಾಡ್ಕೊಬಿಡ್ತು ಅಂತಂದರೆ, ಇವಾಗ ನೀವು ಏನು ಫೋಟೋ ಸೆಂಡ್ ಮಾಡ್ತೀರಲ್ಲ, ಫೋಟೋಸ್ ವೀಡಿಯೋಸ್ಗಳು, ಅದು ಡೈರೆಕ್ಟಾಗಿ ಹೈ ಕ್ವಾಲಿಟಿಲೇ ಹೋಗುತ್ತೆ. ನೀವೇನು ಸೆಲೆಕ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಇದರಿಂದ ನಿಮ್ಮ ಒಂದು ಟೈಮು ಕೂಡ ತುಂಬ ಸೇವ್ ಆಗುತ್ತೆ ತಾನೇ. ಸೊ ಮುಂಚೆ ಆದರೆ ನೀವು ಅಲ್ಲೋಗಿ HD quality photo ಮೇಲ್ಗಡೆ HD quality select ಮಾಡ್ತಾಯಿದ್ರಿ, ಬಟ್ ಇವಾಗ ಅದರ ಅವಶ್ಯಕತೆನೇ ಇಲ್ಲ ಗೈಸ್. ಓಕೆ, ಸೊ ನೀವು ಕಳಿಸೋದೆಲ್ಲ HD ಕ್ವಾಲಿಟಿಲೇ ಸೆಂಡ್ ಆಗುತ್ತೆ. ಓಕೆ, ಇದು ಫಸ್ಟ್ ಸೆಟ್ಟಿಂಗು ನೀವು ಆನ್ ಮಾಡ್ಕೋಬೇಕಾಗಿರೋದು. ಸೊ ನೆಕ್ಸ್ಟು ಇನ್ನು ಸೆಕೆಂಡ್ ಸೆಟ್ಟಿಂಗ್ಗೆ ನಾವು ಇವಾಗ ಏನು ಆನ್ ಮಾಡ್ಕೋಬೇಕು ಅಂತ ನೋಡೋಣ. ಸೊ ಅದೇ ಥರ ಬ್ಯಾಕಿಗೆ ಬನ್ನಿ. ಬ್ಯಾಕಿಗೆ ಬಂದಮೇಲೆ ಸೊ ಇಲ್ಲಿ ನಿಮಗೆ ಒಂದು ಆಪ್ಷನ್ ಸಿಗುತ್ತೆ, ಪ್ರೈವೇಸಿ ಅಂತ. ಸೊ ಜಸ್ಟ್ ಈ ಒಂದು ಪ್ರೈವೇಸಿ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ನೀವು ಇಲ್ಲಿ ಕೆಳಗಡೆಗೆ ಬರಬೇಕು. ಕೆಳಗಡೆಗೆ ಬಂದರೆ ಇಲ್ಲಿ ನಿಮಗೆ ಅಡ್ವಾನ್ಸ್ಡ್ ಅಂತ ಒಂದು ಆಪ್ಷನ್ ಇರುತ್ತೆ. ಸೊ ಇಲ್ಲಿ protect IP addresses in calls ಅಂತ ಇದೆ ನೋಡಿ, ಇದ್ರ ಮೇಲೆ ಜಸ್ಟ್ ಅಡ್ವಾನ್ಸ್ಡ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ನಿಮಗೆ ಎರಡು ಆಪ್ಷನ್ ಬರುತ್ತೆ, protect IP address in calls ಮತ್ತು ಡಿಸೇಬಲ್ ಲಿಂಕ್ ಪ್ರಿವ್ಯೂಸ್ ಅಂತ ಇದೆ. ಸೊ ಇವೆರಡನ್ನೂ ಕೂಡ ಇವಾಗಲೇ ಆನ್ ಮಾಡ್ಕೊಳ್ಳಿ, ಆಯಿತಾ? ಸೊ ಇದನ್ನು ಆನ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ, ಇವಾಗ ನೀವು whatsapp ಲ್ಲಿ ಯಾರಿಗಾದ್ರೂ ವೀಡಿಯೋ ಕಾಲು ಅಥವಾ ಆಡಿಯೋ ಕಾಲ್ ಮಾಡ್ತು ಅಂತಂದರೆ ನಿಮ್ಮ ಒಂದು ಲೊಕೇಶನ್ ಅವರು ಟ್ರ್ಯಾಕ್ ಮಾಡೋಕ್ಕಾಗಲ್ಲ. ನೀವೇನಾದರೂ ಇದನ್ನು ಆಫ್ ಮಾಡಿಕೊಂಡು ನೀವು ಯಾರ ಜೊತೆನಾದರೂ ವೀಡಿಯೋ ಕಾಲು, ಆಡಿಯೋ ಕಾಲ್ ಏನಾದರೂ ಮಾಡಿದ್ದೀರಾ, ಮಾತಾಡಿದ್ದೀರಾ ಅಂತಂದರೆ, ಸೊ ನಿಮ್ಮ ಒಂದು ಲೊಕೇಶನ್, ಯಾವ ಲೊಕೇಶನಿಂದ ಕಾಲ್ ಬಂದಿದೆ ಅನ್ನೋ ಡೇಟಾನ ಅವರು ತೊಗೋಬೋದು. ಸೊ ಹಾಗಾಗಿ ನೀವು ಈ ಒಂದು ಸೆಟ್ಟಿಂಗ್ನ ಆನ್ ಮಾಡ್ಕೊಳ್ಳಿ, ಆವಾಗ ನಿಮ್ಮ ಒಂದು ಲೊಕೇಶನ್ ಅವರಿಗೆ ಶೇರ್ ಆಗೋದಿಲ್ಲ. ಇದನ್ನು ಕೆಲವರು ಮಿಸ್ಯೂಸ್ ಮಾಡ್ಕೊಬಿಡ್ತಾರೆ ಅಲ್ವಾ? ನೀವು ಆನ್ ಮಾಡ್ಕೊಂಡಿಲ್ಲ ಅಂತಂದರೆ ನಿಮ್ಮ ಲೊಕೇಶನ್ ಟ್ರ್ಯಾಕ್ ಮಾಡ್ಕೊಂಡು ಅದೇನಕ್ಕೆ ಬೇಕಾದ್ರೂ ಮಿಸ್ಯೂಸ್ ಮಾಡ್ಕೋಬೋದು. ಸೊ ಹಾಗಾಗಿ ಈ ಒಂದು ಸೆಟ್ಟಿಂಗ್ನ ಎಲ್ಲರೂ ಕೂಡ ಆನ್ ಮಾಡ್ಕೊಳ್ಳಿ. ಓಕೆ, ಸೊ ಇವಾಗ ನಾವು ಮೂರನೇ ಸೆಟ್ಟಿಂಗ್ ನೋಡೋಣ. ಮತ್ತೆ ನೀವು ಬ್ಯಾಕಿಗೆ ಬನ್ನಿ. ಬ್ಯಾಕಿಗೆ ಬಂದ್ಬಿಟ್ಟು ಇಲ್ಲಿ ಸ್ಟೋರೇಜ್ ಆ್ಯಂಡ್ ಡೇಟಾ ಅಂತ ಇದೆ ನೋಡಿ, ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ನೀವು ಕ್ಲಿಕ್ನ ಮಾಡಿ, ಇಲ್ಲಿ ಮೀಡಿಯಾ ಆಟೋ ಡೌನ್ಲೋಡ್ ಅಂತ ಇದೆ ನೋಡಿ. ಸೊ ಇಲ್ಲಿ when using mobile data ಅಂತ ಇದೆ ನೋಡಿ, ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿ. ಸೊ ಇದನ್ನೆಲ್ಲ ಆಫ್ ಮಾಡ್ಕೊಳ್ಳಿ.
ಆಯಿತಾ? ಫೋಟೋಸು, ಆಡಿಯೋಸು, ವೀಡಿಯೋಸು, ಡಾಕ್ಯುಮೆಂಟ್ಸ್ ಎಲ್ಲವೂ ಕೂಡ ಆಫ್ ಮಾಡ್ಕೊಂಡು ಓಕೆ ಮೇಲೆ ಕ್ಲಿಕ್ನ ಮಾಡಿ. ಇವಾಗ ಸೊ ನಿಮ್ಮ ಒಂದು ಸ್ಟೋರೇಜು ಸೇಫ್ ಆಗಿರುತ್ತೆ, ಅಂದರೆ ಸ್ಟೋರೇಜ್ ಹಂಗೆ ಇರುತ್ತೆ. ಇದನ್ನು ನೀವು ಆನ್ ಮಾಡ್ಕೊಂಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, whatsapp ಗ್ರೂಪ್ಸ್ಗಳಲ್ಲಿ ಇರ್ತೀರಾ, ಅಲ್ಲಿ ಇಲ್ಲಿ ಗ್ರೂಪ್ಗಳಿಗೆ ಆ್ಯಡ್ ಆಗಿರ್ತೀರಾ, ಅವ್ರು ಏನೇನು ಕಳಿಸ್ತಾರೆ ಎಲ್ಲ ಆಟೋಮೆಟಿಕಲಿ ಡೌನ್ಲೋಡ್ ಆಗ್ತಾ ಇರುತ್ತೆ ಮೊಬೈಲ್ ಡೇಟಾಯಿಂದ. ನೀವು ಇದನ್ನು ಆಫ್ ಮಾಡಿಕೊಂಡ್ರೆ ಸೊ ನೀವು ಅದನ್ನು ಹೋಗಿ ಡೌನ್ಲೋಡ್ ಮಾಡಿದ್ರೆ ಮಾತ್ರ ನಿಮಗೆ ಡೌನ್ಲೋಡ್ ಆಗುತ್ತೆ whatsapp ಲ್ಲಿ. ಸೊ ಅದರಿಂದ ನಿಮ್ಮ ಒಂದು ಸ್ಟೋರೇಜ್ನ ನೀವು ಮೇಂಟೈನ್ ಮಾಡ್ಕೋಬೋದು. ತುಂಬ ಜನ ಇದನ್ನು ಆನ್ ಮಾಡ್ಕೊಬಿಟ್ಟಿರ್ತಾರೆ, ಅದಕ್ಕೋಸ್ಕರ ಅವ್ರ ಸ್ಟೋರೇಜು ಬೇಗ ಫುಲ್ ಆಗ್ತಾ ಇರುತ್ತೆ whatsapp ಲ್ಲಿ. ಸೊ ಹಾಗಾಗಿ ಅಂದರೆ ನಿಮ್ಮ ಒಂದು ಫೋನಲ್ಲಿ. ಸೊ ಹಾಗಾಗಿ ಇದನ್ನು ಆಫ್ ಮಾಡ್ಕೊಳ್ಳಿ. ಇಲ್ಲಿ ವೈಫೈ ಅಂತಿದೆ ನೋಡಿ, ಇದಕ್ಕೆ ಬೇಕಾದ್ರೆ ಎಲ್ಲ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ವೈಫೈ ಕನೆಕ್ಟ್ ಮಾಡ್ಕೊಂಡಿದ್ದಾಗ ಎಲ್ಲ ಬೇಕಾದ್ರೆ ಡೌನ್ಲೋಡ್ ಆಗಲಿ ಅಲ್ವಾ? ಸೊ ನೆಟ್ಟು ಕೂಡ ಅವಾಗ ನಿಮ್ಮದೇನು ಇದಾಗಲ್ಲ, ವೈಫೈ ಇರುತ್ತೆ, ಅದರಲ್ಲಿ ಅನ್ಲಿಮಿಟೆಡ್ ಇರುತ್ತೆ. ಸೊ ಇಲ್ಲ ಇದರಲ್ಲೂ ಬೇಡ ಅಂದರೆ ಇದರಲ್ಲೂ ಕೂಡ ಆಫ್ ಮಾಡ್ಕೋಬೋದು, ಆಯಿತಾ? ಸೊ ಈ ಸೆಟ್ಟಿಂಗ್ನ ನೀವು ಆನ್ ಮಾಡ್ಕೊಳ್ಳಿ ನಿಮ್ಮ ಒಂದು whatsapp ಲ್ಲಿ. ಈಗ ನಾನು ಹೇಳಿದ್ನಲ್ಲ, 3 ಸೆಟ್ಟಿಂಗ್ಸ್ಗಳು ಇಂಪಾರ್ಟೆಂಟ್ ಸೆಟ್ಟಿಂಗ್ಸು whatsapp ಯೂಸ್ ಮಾಡ್ತಾರೋರಿಗೆ, ಇವಾಗಲೇ ಆನ್ ಮಾಡ್ಕೊಳ್ಳಿ. ಆ್ಯಂಡ್ ಇದೇ ಥರ ವೀಡಿಯೋಸ್ಗಳಿಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಎಲ್ಲರೂ ಕೂಡ ಇದನ್ನು ಆನ್ ಮಾಡ್ಕೊಳ್ಳಿ. Thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Love you all.